ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಮುದಕವಿ ಪ್ರೌಢಶಾಲೆಯಲ್ಲಿ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯ ನೇತೃತ್ವದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಯ ಕುರಿತು ಜಾಗೃತಿ ಮತ್ತು ಪ್ರಥಮ ಚಿಕಿತ್ಸೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ನೇತೃತ್ವದಲ್ಲಿ ಹಮ್ಮಿಕೊಂಡ ಈ ವಿಶೇಷ ಜಾಗೃತಿ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಗುರುಗಳು ಮತ್ತು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗ ಭಾಗವಹಿಸಿ ಮುಂಜಾಗ್ರತಾ ಕ್ರಮಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗಳು ಹೆಚ್ಚಾಗುತ್ತಿದ್ದು, ಸಾರ್ವಜನಿಕರಲ್ಲಿ ಭಯದ ವಾತಾವರಣ ಉಂಟಾಗಿದೆ. ಸಾರ್ವಜನಿಕರಲ್ಲಿ ಇರುವ ಗೊಂದಲಗಳು ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳ ಕುರಿತು ಮುಂಜಾಗ್ರತಾ ಕ್ರಮಗಳ ಕುರಿತು ವಿದ್ಯಾರ್ಥಿಗಳಲ್ಲಿ ಮತ್ತು ಸಿಬ್ಬಂದಿಗಳಲ್ಲಿ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಗುರುಗಳಾದ ಎಸ್ಎಂ ಪಮ್ಮಾರ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಹೃದಯ ಸಂಬಂಧಪಟ್ಟ ಕಾಯಿಲೆಗಳು ಬರಲು ನಮ್ಮ ಜೀವನ ಶೈಲಿಯೇ ಕಾರಣ. ಅತಿಯಾದ ರಾಸಾಯನಿಕ ವಸ್ತುಗಳ ಬಳಕೆ, ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಇರುವುದು ಇದಕ್ಕೆ ನೇರ ಕಾರಣ ಎಂದರು. ನಂತರ ವಿದ್ಯಾರ್ಥಿಗಳಾದ ಯಶವಂತ ಮಠಪತಿ ಹಾಗೂ ಮರುಳುಸಿದ್ದ ಮಠಪತಿ, ಪ್ರಭಾವತಿ ದಳವಾಯಿ ಮಾತನಾಡಿ, ತುರ್ತು ಸಂದರ್ಭದಲ್ಲಿ ಹೃದಯ ಸಂಬಂಧಿ ಕಾಯಿಲೆಯಿಂದ ಪರಿಹಾರ ಹೇಗೆ ಪಡೆದುಕೊಳ್ಳಬಹುದು ಎಂದು ಚರ್ಚಿಸಿದರು.
ಅದರ ಬಗ್ಗೆ ಸಹ ವಿಸ್ತಾರವಾಗಿ ನಿಮ್ಮ ಜೊತೆಗೆ ಈಗ ಹಂಚ್ಕೊಳ್ಳೋಕೆ ವೇದಿಕೆಯನ್ನು ಕೊಡ್ತೇನೆ, ಅವರಿಗೆ ಅವಕಾಶವನ್ನು ಕೊಡ್ತೇನೆ.
ಎಲ್ಲರೂ ಊಟ ಮಾಡಿದ್ರಾ? ಊಟ ಮಾಡಿದ್ರಿ. ಏನ್ ಊಟ ಮಾಡಿದ್ರಿ ಎಲ್ಲರೂ? ಮತ್ತೆ ಚಪಾತಿ ಮಾಡಿದ್ರಾ? ನಾನು ಆ ಕಡೆ ಹೋಗ್ತೇನೆ ಅಲ್ಲಿ. ಹಾರ್ಟ್ ಅಟ್ಯಾಕ್ ಅಂದ್ರೆ ಯಾರ್ಯಾರು ಗೊತ್ತಾ? ಹಾ, ಗೊತ್ತಿಲ್ಲ ಯಾರಿಗೂ. ಹಾರ್ಟ್ ಅಟ್ಯಾಕ್ ಅಂದ್ರೆ ಹಾರ್ಟು ಸ್ಟಾಪ್ ಆಗೋದು. ಯಾಕಾಗುತ್ತೆ ಅದು? ಯಾರ್ಯಾರು ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಊಟ ಏನೇನ್ ಮಾಡ್ತೀರಿ ನೀವು ಡೈಲಿ ಮನೆಯಲ್ಲಿ ಮಾಡ್ತೀರಿ? ಬೇರೆ ತುಂಬಾ ಜಾಸ್ತಿ ಆಗಿದೆ. 30 ವರ್ಷದ ಒಳಗಡೆಯವ್ರಿಗೆ ಎಲ್ಲ ಆಗಿದೆ. ಹಾರ್ಟ್ ಅಟ್ಯಾಕ್ ಆದಾಗ ಏನ್ ಮಾಡ್ಬೇಕು ನೀವು? ಯಾರಿಗಾದ್ರೂ ಗೊತ್ತಾ? ಗೊತ್ತಿಲ್ಲ. ಸೊ ಈಗ ಅದ್ರ ಬಗ್ಗೆ ಒಂದು ಇದು ಮಾಡೋಣ. ಹಾ, ಅದು ನೀವು ಬರ್ರಿ ಬರ್ರಿ. ಹೀಗೆ ಆಗಿರ್ಬೋದು. ಹಾರ್ಟ್ ಅಟ್ಯಾಕ್ ಆತಂತ ಇಟ್ಕೊಳ್ರಿ, ಏನಾಗತ್ತೆ? ಈ ತರ ಬಿದ್ದಿರ್ತಾರೆ ಅವ್ರೀಗ. ಹಾ, ಏನಾಗುತ್ತೆ? ಈ ತರ ಬಿದ್ದಿರ್ತಾರೆ. ಈಗ ನೀವು ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ ಈಗ ಅವರು. CPR ಅಂತ ಹೇಳ್ತೀವಿ ಅದಕ್ಕೆ. ಏನಂತ ಹೇಳ್ತೀವಿ? CPR ಅಂತ ಹೇಳ್ತೀವಿ, ಆಯ್ತಾ? CPR ಅಂದ್ರೆ ಯಾವ ತರ ಅಂದ್ರೆ, ಈಗ ಇಲ್ಲಿ ನೋಡಿ, ಎಲ್ಲರೂ ಮಾಡಿ, CPR ಹಿಂಗಂತ ಮಾಡಿ, ಈ ತರ ಮಾಡಿ ಪುಷ್ ಮಾಡ್ಬೇಕು. ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಹಾರ್ಟಿಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ.
ಅರ್ಥ ಆಯ್ತಾ? ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆದಾಗ ಹಾರ್ಟ್ ವರ್ಕ್ ಆಗುತ್ತೆ, ಆಯ್ತಾ? ಹಾರ್ಟ್ ಅಟ್ಯಾಕ್ ಅಂದ್ರೆ ಅಲ್ಲಿ ನಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಸಪ್ಲೈ ಆಗಿರುತ್ತೆ, ಅದೇ ಇದು ಹಾರ್ಟ್ ಅಟ್ಯಾಕ್, ಆಯ್ತಾ? ಈ ತರ ಪುಷ್ ಮಾಡೋದ್ರಿಂದ ಹಾರ್ಟ್ ಏನೋ ಪಂಪಿಂಗ್ ಜಾಸ್ತಿ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ಆಯ್ತಾ? ನಿಮ್ಗೆ ಈಗ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ಸರಿ ಇಲ್ಲ ನಿಮ್ದು, ಹಾ ಹೌದಿಲ್ಲ? ಸೊ ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ನಿಮ್ಗೆಲ್ಲ ಸ್ವಲ್ಪ ಅರಿವು ಇರ್ಬೇಕು ಇದ್ರ ಬಗ್ಗೆ. ಏನು ಸರಿ ಮುಂದೆ ಬಾ. ಈಗ ಮಾಡಿ ನೋಡೋಣ. ಈ ತರ ಮಾಡ್ತಾ ಇದಾರಲ್ಲ, 30 ಸರಿ ಮಾಡ್ಬೇಕು ಒಂದ್ಸರಿ. ಹಾ, ಒಂದರಿಂದ ಹಿಡ್ಕೊಂಡು 30 ಸರಿ ಮಾಡ್ಬೇಕು. CPR ಅಂತ ಹೇಳ್ತೀವಿ ಇದಕ್ಕೆ. ಸೊ ಇದಾದ್ಮೇಲೆ ಏನ್ ಮಾಡ್ಬೇಕಂದ್ರೆ ಬಾಯಿಂದ ಉಸಿರು ಕೊಡ್ಬೇಕು ಅವ್ರಿಗೆ. ಈ ಹಾರ್ಟ್ ಅಟ್ಯಾಕ್ ಆದಾಗ ಉಸಿರಾಟ ಕ್ರಿಯೆ ಸ್ಟಾರ್ಟ್ ಈ ತರ ಮಾಡ್ಬೇಕು, ಆಯ್ತಾ? ಯಾರಿಗೇ ಆಗ್ಲಿ, ಯಾರಿಗೇ ಆದಾಗ ಈ ತರ ಮಾಡ್ಬೇಕು. ಆಮೇಲೆ ಹಾರ್ಟ್ ಅಟ್ಯಾಕ್ ಆದಾಗ ಏನೇನ್ ಬರ್ತಾವ ಸಿಂಪ್ಟಮ್ಸ್ ಎಲ್ಲ ಯಾರಾದ್ರೂ ಹೇಳ್ತೀರಿ? ಗೊತ್ತಿಲ್ಲ ಯಾರಿಗೂ. ಹಿಂಗ್ ಸ್ವಲ್ಪ ಅಡ್ಡಾಡಿದ್ರೆ ಸುಸ್ತಾಗುತ್ತೆ, ಆಮೇಲೆ ಬೆವರು ಬರುತ್ತೆ, ಕಣ್ಣಿಗೆ ಕತ್ಲು ಕಾಣುತ್ತೆ. ಇದೆಲ್ಲ ಆದಾಗ ಆಮೇಲೆ ಕಾಲ್ ಸ್ವಲ್ಪ ಬಾವು ಬರ್ತವೆ. ಇವೆಲ್ಲ ಆದಾಗ ನೀವು ಏನ್ ಮಾಡ್ಬೇಕು, ಹತ್ತಿರದಲ್ಲಿ ಇರುವಂತ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಫಸ್ಟ್ ಏನಾದ್ರು ಫಸ್ಟ್ ಏಡ್ ಇಲ್ಲಿ ಮಾಡೋದು. ಫಸ್ಟ್ ಇಲ್ಲಿ ಮಾಡ್ಕೊಂಡಾದ್ಮೇಲೆ ಹತ್ತಿರದಾಗ ಇದಕ್ಕೆ ಹೋಗ್ಬೇಕು, ಹಾಸ್ಪಿಟ್ಲಿಗೆ ಹೋಗಿ ECG ಅಂತ ಮಾಡ್ತಾರೆ. ECG ಮಾಡಿಸಿದ್ಮೇಲೆ ಅದ್ರಾಗ ಏನು ತೊಂದರೆ ಆದ್ರೆ ಆಮೇಲೆ ಬೇಕಾದ್ರೆ ನೀವು ಏನಪ್ಪಾ ಅಂದ್ರೆ ಹೈಯರ್ ಇದಕ್ಕೆ ಹೋಗ್ಬೋದು, ಆಸ್ಪತ್ರೆಗೆ ಹೋಗ್ಬೋದು. ಪ್ರಥಮ ಚಿಕಿತ್ಸೆ ನಿಮ್ಗೆ ಗೊತ್ತಿರ್ಬೇಕಲ್ಲ. ಈಗ ನಿಮ್ಗೆ ಏನ್ ಗೊತ್ತಿದೆ? ಈಗ ಓದೋದು ಬರೆಯೋದು ಮಾತ್ರ ಗೊತ್ತಿದೆ, ಹೌದಿಲ್ಲ? ಹಾರ್ಟಿನ ಬಗ್ಗೆ ಯಾರ್ಯಾರು ಗೊತ್ತಿದೆಯಾ? ಸ್ವಲ್ಪ ಇದನ್ನ ನೀವು ಸ್ವಲ್ಪ ತಿಳ್ಕೊಳ್ಳಿ ಎಲ್ಲರೂ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋದು ಈಗ. ಈಗ ನಮ್ ಜೊತೆಗೆ ಶಿಕ್ಷಕರು ಮಾತಾಡಿದ್ರು ಮತ್ತು ವಿದ್ಯಾರ್ಥಿಗಳು ಮಾತಾಡಿದ್ರು. ಇನ್ನೊಬ್ರು ನಮ್ ಜೊತೆಗೆ ಇದ್ದಾರೆ ವಿದ್ಯಾರ್ಥಿ, ಅವ್ರು ಮಾತಾಡ್ಸೋಣ ಬನ್ನಿ. ಇಷ್ಟೆಲ್ಲ ನೋಡಿದ್ರಲ್ಲ ಈಗ, ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ನಮ್ಗೆ ಇಲ್ಲಿ ಅಣ್ಣಗಳು ಹೇಳಿದ್ರು, ನಮ್ ಫ್ರೆಂಡ್ಸ್ ಹೇಳಿದ್ರು, ಹಾಗೆ ಸರ್ಗಳು ಹೇಳಿದ್ರ. ಅದ ಕ್ರಮದಿಂದ ನಾವ್ ನಡ್ಕೊಂಡ ಮತ್ತ ಒಳ್ಳೆ ಸಾವಯವ ಗೊಬ್ಬರವನ್ನು ನಮ್ ಮನ್ಯಾಗ ಎಷ್ಟೋ ಜನ ರೈತರು ಇರ್ತಾರ, ಅವ್ರ ರೈತರಿಗೆ ಹೋಗಿ, ನಮ್ಮ ಅಪ್ಪ ಅಮ್ಮ ಎಲ್ಲಾ ರೈತರು ಇರ್ತಾರ, ಅವ್ರಿಗೆ ಹೋಗಿ ಹೇಳುನ್ರಿ ಸಾವಯವ ಗೊಬ್ಬರನ ಬಳಸಿ. ಯಾಕಂದ್ರ ನಮ್ಮ ಆರೋಗ್ಯವನ್ನ ನಾವ್ ಕಾಪಾಡ್ಕೋಬೇಕಂತಂದ್ರ ಅದ ನಮ್ಗ್ ಒಳ್ಳೆ ಕ್ರಮದಿಂದ ನಾವು ನಡ್ಕೋಬೇಕಾಕೇತಿ. ಈಗ ನಾವು ಎಲ್ಲಾ ಫೋನ್ ಅನ್ನ ತ್ಯಜಿಸಿ ಮತ್ತ ಬೇಕರಿ ತಿಂಡಿ ತಿನಿಸುಗಳನ್ನ ತ್ಯಜಿಸಿ, ಯಾಕಂದ್ರ ನಾವ್ ಮುಂದ ಸಾಧನೆ ಮಾಡ್ಬೇಕಂತ ಗುರಿ ಇಟ್ಕೊಂಡಿರ್ತೀವಿ. ಆ ಸಾಧನೆ ಮಾಡ್ಬೇಕಂದ್ರ ನಾವು ಆರೋಗ್ಯವಾಗಿರ್ಬೇಕ. ನಾವ್ ಆರೋಗ್ಯ ಇರ್ಲಿಕ್ಕಂದ್ರ ಸಾಧನೆನೂ ಆಗಂಗಿಲ್ಲ, ಏನೂ ಆಗುದಿಲ್ಲ. ಅದಕ್ಕೆ ನಾವ್ ಆದಷ್ಟು ನಮ್ ವಿದ್ಯಾರ್ಥಿ ಜೀವನ ಆಗ್ಲಿ ಮುಂದಿನದಾಗ್ಲಿ ಆದಷ್ಟು ಕಮ್ಮಿ ತಿಂಡಿ ತಿನಿಸುಗಳನ್ನು, ಬೇಕರಿ ತಿನಿಸುಗಳನ್ನು ತ್ಯಜಿಸಿ, ಮೊಬೈಲ್ ಬಳಕೆಯನ್ನು ತ್ಯಜಿಸಿ, ನಮ್ಮ ಮುಂದಿನ ಸಾಧನೆ ಕಡೆ ನಾವು ಗುರಿಯನ್ನು ನೀಡ್ಬೇಕಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ಈಗ ಇಷ್ಟುವರೆಗೆ ಈ ಮೊದಲು ಹಾರ್ಟ್ ಅಟ್ಯಾಕ್ ಆದಾಗ ಏನ್ ಮಾಡ್ಬೇಕಂತ ನಿಮ್ಗೆ ಗೊತ್ತಿರಲಿಲ್ಲ. ಈಗ CPR ಅಂತ ಇಲ್ಲೇ ಮಾಡಿದ್ರು ನಿಮ್ ಜೊತೆ ಇರುವಂತ ವಿದ್ಯಾರ್ಥಿಗಳು. ಇನ್ ಮೇಲೆ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆದ್ರೆ ಯಾವ ತರ ನೀವು ಇದ್ ಮಾಡ್ತೀರಿ, ಪ್ರಥಮ ಚಿಕಿತ್ಸೆ ಮಾಡ್ತೀರಿ?
ಈಗ ನೀವು ಹೇಳಿದ್ರಲ್ರಿ, ಆ ತರ ಪ್ರಥಮ ಚಿಕಿತ್ಸೆ ಮಾಡ್ತೀವಿ. ಅದ್ರಾಗ ನಮ್ಗ ಇನ್ನೂ ಏನು ಸರಿ ಅನಿಸ್ಲಿಲ್ಲ ಅಂದ್ರ ನಮ್ಮ ಹತ್ರ ಸಮೀಪ ಇರುವ ಪ್ರಾಥಮಿಕ ದವಾಖಾನೆ ಆಗಲಿ, ಬೇರೆ ಯಾವ್ದು ಸಮೀಪ ಇರುವ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅವರಿಗೆ ಅಲ್ಲಿ ಯಾವ ತರಹದ ಚಿಕಿತ್ಸೆ ಸಿಗ್ತೈತಿ ಅದನ್ನ ಕೊಡ್ಸಾಕ ನಾವು ನಮ್ ಕೈಲಿ ಎಷ್ಟ್ ಆಕೈತಿ ಅಷ್ಟ ಪ್ರಯತ್ನ ಮಾಡ್ತೀವಿ.
Thank you.
Thank you.
ಇಷ್ಟೆಲ್ಲ ನೋಡಿದ್ರಲ್ಲ, ಈ ತರ ಪ್ರೋಗ್ರಾಮ್ಗಳು ಎಲ್ಲ ಶಾಲೆಯಲ್ಲಿ ಆದ್ರೆ ಒಳ್ಳೇದು. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಆರೋಗ್ಯವನ್ನು.